ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ಜನ್ಮದಿನಾಚರಣೆ ಹಾಗೂ ಸರ್ಕಲ್ ಉದ್ಘಾಟನೆ. ಸಾಹಸಸಿಂಹ ಅಭಿನವ ಭಾರ್ಗವ ಕನ್ನಡದ ಕಣ್ಮಣಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ಜಯಂತಿ ಅಂಗವಾಗಿ ಗಜೇಂದ್ರಗಡ ಬಳಗದಿಂದ ವಿಷ್ಣುವರ್ಧನ ಜಯಂತಿ ಹಾಗೂ ಕುಷ್ಟಗಿ ರಸ್ತೆಯಲ್ಲಿ ನೂತನ ಸರ್ಕಲ್ ಬುಧವಾರ ಉದ್ಘಾಟನೆಯನ್ನು ಮಾಡಲಾಯಿತು. ಬಳಿಕ ಪುರಸಭೆ ಸದಸ್ಯ ಮುದಿಯಪ್ಪ ಮುಧೋಳ್ ಮಾತನಾಡಿ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಆದರ್ಶ ಬದುಕು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ. ದೈಹಿಕವಾಗಿ ಅವರು ನಮ್ಮ ನಡುವೆ ಇಲ್ಲದಿದ್ದರೂ ಕೂಡ ವಿಷ್ಣುವರ್ಧನ್ ಅವರ ಆದರ್ಶಗಳ ಮುಖಾಂತರ ಹಾಗೂ ಅವರು ನಟಿಸಿದ ಚಲನಚಿತ್ರಗಳ ಮುಖಾಂತರ ಎಂದೆಂದಿಗೂ ಅಜರಾಮರಾಗಿದ್ದಾರೆ ಎಂದು ಸ್ಮರಿಸಿದರು. ಇದೇ ವೇಳೆ ಇಂತಹ ಅಪ್ರತಿಮ ನಟ ಮತ್ತೆ ಕರುನಾಡಿನಲ್ಲಿ ಹುಟ್ಟಿ ಬರಬೇಕೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ವಿಷ್ಣುದಾದ ಅವರ ಜಯಂತಿ ಎಂದು ಅವರಿಗೆ ಶತಕೋಟಿ ನಮನಗಳನ್ನು ಸಲ್ಲಿಸುತ್ತೇವೆ ಎಂದು ಮುದಿಯಪ್ಪ ಮುಧೋಳ್ ಹೇಳಿದರು. ಬಳಿಕ ಕನಕಪ್ಪ ಕಲ್ವಡ್ಡರ್, ಅಂದಪ್ಪ ರಾಠೋಡ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಿರುಪತಿ ಕಲ್ವಡ್ಡರ್, ದುರ್ಗಪ್ಪ ಮುಧೋಳ್, ಷಣ್ಮುಖಪ್ಪ ಚಿಲ್ಜೇರಿ, ಮುದಿಯಪ್ಪ ಕೊಡಗಾನೂರ್, ಗುರು ಕಲ್ವಡ್ಡರ್, ಫಕೀರಪ್ಪ ನಿಡ್ಗುಂದಿ, ಮುತ್ತು ಉಳ್ಳಾಗಡ್ಡಿ, ಬಸವರಾಜ್ ನಿಡ್ಗುಂದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತು ಗಜೇಂದ್ರಗಡ ತಾಲೂಕಿನಲ್ಲಿ ನಮ್ಮ ದಲಿತ ಸಮುದಾಯದ ಎಲ್ಲ ಮುಖಂಡರುಗಳು ಮತ್ತು ಪುರಸಭೆ ಸದಸ್ಯರುಗಳಾದ ವೀರಪ್ಪನವರ ನೇತೃತ್ವದಲ್ಲಿ, ಆಮೇಲೆ ಕನಕಪ್ಪ ಕಲ್ವಟ್ರು ಮತ್ತು ಹಲವಾರು ನಮ್ಮ ಎಲ್ಲ ಬೋವಿ ಸಮಾಜದ ಯುವಕರು ಮುತುವರ್ಜಿ ವಹಿಸಿ ಇವತ್ತು ಗಜೇಂದ್ರಗಡ ನಗರದಲ್ಲಿ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ವೃತ್ತವನ್ನು ಇವತ್ತು ಸ್ಥಾಪಿಸಲಾಗಿದೆ. ಕನ್ನಡ ಚಿತ್ರರಂಗದ ಮೇರು ನಟರು ಮತ್ತು ಅಪಾರ ಕರ್ನಾಟಕ ರಾಜ್ಯದ ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಕರ್ನಾಟಕ ರಾಜ್ಯದ ಎರಡನೇ ವ್ಯಕ್ತಿ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ಯಾಕಂದ್ರೆ ವಿಷ್ಣುವರ್ಧನ್ ಅವರ ಚಲನಚಿತ್ರಗಳು ಕೌಟುಂಬಿಕ ಉದಾಹರಣೆಯಾಗುವಂಥ ಚಿತ್ರಗಳನ್ನು ತೆಗೆದು ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾದಂಥ ವ್ಯಕ್ತಿ. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಸಮುದಾಯದ ಯುವಕರಿಗೆ ಈ ವೃತ್ತವನ್ನು ಮಾಡಲು ಕೈ ಜೋಡಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತ ಈ ಸರ್ಕಲ್ಲಿಗೆ ಮತ್ತೆ ಮೆರುಗು ತರುವಂಥ ಕೆಲಸ ಎಲ್ಲ ನಮ್ಮ ಯುವಕರು ಮಾಡಿದರೆ ಅವ್ರಿಗೆಲ್ರಿಗೂ ಅಭಿನಂದನೆ ಹೇಳ್ತಾ ನಾನು ಎರಡು ಮುಗಿತೀನಿ.